ಈ ಗ್ರಾಮ ಸಭೆ ಇನ್ನಿತರ ಅನುಷ್ಠಾನ ಇಲಾಖೆ, ಕೃಷಿ ಇಲಾಖೆಯಿಂದ, ತೋಟಗಾರಿಕೆ ಇಲಾಖೆಯಿಂದ ಮತ್ತೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದಿಂದ ಯಾರಾದ್ರೂ ಬಂದಿದ್ರೆ ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ಅವರಲ್ಲಿ ಕೋರ್ತಾ ಇದ್ದೀವಿ. ತೋಟಗಾರಿಕೆ ಇಲಾಖೆ ಸಿಬ್ಬಂದಿಯವರು ಬಂದಿದ್ರು ಬೆಳಗ್ಗೆ, ಮತ್ತೆ ಕೃಷಿ ಇಲಾಖೆ ಅಧಿಕಾರಿಗಳು ಯಾರಾದ್ರೂ ಇದ್ರು ಸಹ. 25ರವರೆಗೆ ಉದ್ಯೋಗ ಖಾತ್ರಿ ಯೋಜನೆ ಮತ್ತು 15ನೇ ಹಣಕಾಸು ಆಯೋಗದ ಖಾತ್ರಿ ಯೋಜನೆ ಮತ್ತು 15ನೇ ಹಣಕಾಸು ಆಯೋಗದ ಅನುದಾನಕ್ಕೆ ಅದರೊಂದಿಗೆ 2020-21ನೇ ಸಾಲಿನಿಂದ 2024-25ನೇ ಸಾಲಿನವರೆಗೆ ಅನುಷ್ಠಾನಗೊಂಡಂತಹ ರಾಜ್ಯ ಹಣಕಾಸು ಆಯೋಗದ ಅನುದಾನಕ್ಕೆ ಸಂಬಂಧಿಸಿದಂತೆ ಇವತ್ತು ಬೇಮಳಖೇಡಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ
ಅನುದಾನ ಅಡಿ ಹಾಗೂ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕಾ ಪಂಚಾಯತ್ ಅನುದಾನ ಅಡಿಯಲ್ಲಿ ಅನುಷ್ಠಾನ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ಈ ಒಂದು ಗ್ರಾಮ ನಾನು ಸ್ವಾಗತವನ್ನು ಮಾಡ್ತೇನೆ ವೇದಿಕೆ ಮೇಲೆ ಇರುವವರಿಗೆ. ಮೊದಲನೇದಾಗಿ ಈ ಒಂದು ಗ್ರಾಮ ಸಭೆಯ ಅಧ್ಯಕ್ಷರಾದಂತಹ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂತಹ ಮಾನ್ಯ ಶ್ರೀ ಮಂಜುನಾಥ್ ಸುಣಗಾರ್ ಸರ್ ಅವರು ಕೂಡ ಈ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೆ ಈ ಒಂದು ಗ್ರಾಮ ಸಭೆಗೆ ನಾನು ಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಗ್ರಾಮ ಸಭೆಗೆ ನಮ್ಮ ತಾಲೂಕಾ ಪಂಚಾಯತ್ ಚಿಟಗುಪ್ಪ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶ್ರೀಮತಿ ಲಕ್ಷ್ಮೀ ಬಿರಾದರ್ ಮೇಡಮ್ ಅವರಿಗೆ ಕೂಡ ಈ ಒಂದು ಗ್ರಾಮ ಪಂಚಾಯತಿ ವತಿಯಿಂದ ಮತ್ತು ಗ್ರಾಮಸ್ಥರಿಂದ ಎಲ್ಲರ ಪರವಾಗಿ ಈ ಒಂದು ಗ್ರಾಮ ಸಭೆಗೆ ನಾನು ಸ್ವಾಗತ ಬಯಸ್ತೇನೆ. ಮುಂದುವರೆದು ನಮ್ಮ ಒಂದು ಜಿಲ್ಲಾ ಪಂಚಾಯತ್ ಬೀದರ್ ಸಾಮಾಜಿಕ ಲೆಕ್ಕ ಪರಿಶೋಧನೆಯ ಜಿಲ್ಲಾ ವ್ಯವಸ್ಥಾಪಕರಾದಂತಹ ಶ್ರೀ ದೇವದಾಸ್ ಸರ್ ಅವರಿಗೆ ಕೂಡ ಈ ಒಂದು ಗ್ರಾಮ ಪಂಚಾಯತ್ ಬೇಮಳಖೇಡಾ ಹಾಗೂ ಈ ಒಂದು ಆಡಳಿತ ಮಂಡಳಿಯಿಂದ ಎಲ್ಲರಿಗೂ ಅವರಿಗೆ ನಾನು ಸ್ವಾಗತ ಬಯಸ್ತೇನೆ. ಮುಂದುವರೆದು ಈ ಒಂದು 2/6/2025ರಿಂದ 10/6/2025ರವರೆಗೆ, ಅಂದ್ರೆ ಒಂದು ವಾರಗಳ ಕಾಲ ತಾಲೂಕು ಸಂಯೋಜಕರು ಮತ್ತು ಅವರ ಟೀಮ್ ಈ ಒಂದು ಗ್ರಾಮ ಸಭೆಗೆ ಇದು ಒಂದು ಲೆಕ್ಕ ಪರಿಶೋಧನೆ ಕಾರ್ಯಕ್ರಮ, ಲೆಕ್ಕ ಪರಿಶೋಧನೆ ಒಂದು ಶೋಧನೆ ಮಾಡಿದ್ದಾರೆ. ಅವರ ರಾಹುಲ್ ಶ್ರೀ ತಾಲೂಕಾ ಸಂಯೋಜಕರಾದಂತಹ ಶ್ರೀ ರಾಹುಲ್ ಕೈವರೆ ಸರ್ ಅವರು ಮತ್ತು ಅವರ ತಂಡಕ್ಕೂ ಕೂಡ ನಾನು ಈ ಒಂದು ಗ್ರಾಮ ಸಭೆಗೆ ಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ತಾಲೂಕಾ ಸಿಬ್ಬಂದಿಗಳಾದ ಮತ್ತು ಈ ಒಂದು ಅಧಿಕಾರಿಗಳಾದಂತಹ ವೆಟರ್ನರಿ ಎಡಿ ಸರ್ ಅವರಿಗೂ ಕೂಡ ನಾನು ಏನಪ್ಪಾ ಅಂತಂದ್ರೆ ಈ ಒಂದು ಗ್ರಾಮ ಸಭೆಗೆ ಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಮಧ್ಯದಲ್ಲಿರುವಂತಹ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಕೂಡ ಈ ವೇದಿಕೆ ಪರವಾಗಿ ಮತ್ತು ನಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಗ್ರಾಮ ಸಭೆಯ ಕೇಂದ್ರ ಬಿಂದುಗಳಾದಂತಹ ಎಲ್ಲ ನಮ್ಮ ಕೂಲಿ ಕಾರ್ಮಿಕರು ಮತ್ತು ಊರಿನ ಮುಖಂಡರು ಹಾಗೂ ಇಲ್ಲಿ ಬಂದಿರುವಂತಹ ಎಲ್ಲರಿಗೂ ಮತ್ತೆ ನಮ್ಮ ಪಂಚಾಯತ್ ಸಿಬ್ಬಂದಿಗಳಿಗೂ ಈ ಒಂದು ಗ್ರಾಮ ಸಭೆಗೆ ನಾನು ಸ್ವಾಗತವನ್ನು ಬಯಸುತ್ತಾ, ಮುಂದಿನ ಒಂದು ಈ ಗ್ರಾಮ ಸಭೆಯ ಒಂದು ಅನುಪಾಲನಾ ವರದಿಯನ್ನು ಮಂಡಲಿಕ್ಕೆ ನಮ್ಮ ಮಧ್ಯದಲ್ಲಿ ರಾಹುಲ್ ಸರ್ ಇದ್ದಾರೆ. ಅವರು ಈ ಒಂದು ಪರಿಶೋಧನೆ ಬಗ್ಗೆ ಅವರು ಈ ಗ್ರಾಮ ಸಭೆ ಉದ್ದೇಶಿಸಿ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾರೆ. ಎಲ್ಲರಿಗೂ ಧನ್ಯವಾದ.
ಗ್ರಾಮ ಸಭೆಯ ಸ್ವಾಗತ ಪ್ರಕ್ರಿಯೆಯನ್ನು ಮುಗಿಸಿಕೊಟ್ಟಂತಹ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಧನ್ಯವಾದಗಳು. ಅವರಿಗೂ ಸಹ ವೇದಿಕೆ ಪರವಾಗಿ ಮತ್ತೆ ಗ್ರಾಮಸ್ಥರ ಪರವಾಗಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈಗ ಮುಂದುವರೆದು ಯೋಜನೆ ಕುರಿತು ಪ್ರಾಸ್ತಾವಿಕ ನುಡಿ ಮಂಡನೆ ಇದೆ. ಪ್ರಾಸ್ತಾವಿಕ ನುಡಿ ಮಂಡನೆಯನ್ನ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಚಿಟಗುಪ್ಪ ಇವರು ನಡೆಸಿಕೊಡ್ಬೇಕಾಗಿ ಅವರಲ್ಲಿ ಕೋರ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ಮಹನೀಯರಿಗೂ ಹಾಗೂ ಈ ಒಂದು ನನ್ನ ಕೂಲಿ ಕಾರ್ಮಿಕರಿಗೂ ಹಾಗೂ ಈ ಗಣ್ಯ ವ್ಯಕ್ತಿಗಳಿಗೂ ಕೂಡ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ನಾನು
ಎಲ್ಲ ಅಲ್ವಾ ಕಂಟ್ರೋಲ್ ಮಾಡ್ಯಾನ.
ಕೊಟ್ಟಿನಿ ಸರಿ. ಹಾಂ.
ಇವತ್ತಿನ ದಿವಸ
ಕೊಟ್ಟಿನಿ.
ಒಂದು ವರ್ಷದಲ್ಲಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಯಾವ ಯಾವ ಕೆಲಸಗಳು ಈ ಒಂದು ಗ್ರಾಮಗಳಲ್ಲಿ ಬೇಮಳಖೇಡ ಹಾಗೂ ಬೇಮಳಖೇಡ ಗ್ರಾಮಕ್ಕೆ ಸಂಬಂಧಪಟ್ಟಂತ ಗ್ರಾಮಗಳಲ್ಲಿ ಯಾವ ಕೆಲಸಗಳು ಆಗಿವೆ ಅಂತ ತಮ್ಮ ಸಮ್ಮುಖದಲ್ಲಿ ವ್ಯಕ್ತಪಡಿಸಲು ಈ ಒಂದು ಗ್ರಾಮ ಸಭೆಯನ್ನು ಕರೆಯಲಾಗಿದೆ. ತಮಗೆ ತಿಳಿದ ಹಾಗೆ ಹಿಡ್ಕೊಂಡು ಈ ಒಂದು ಯೋಜನೆ ಜಾರಿಗೆ ಬಂದಿದೆ. ಈ ಯೋಜನೆ ಜಾರಿಗೆ ಬಂದ ಉದ್ದೇಶನೇ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡೋದು. ಮಾಡೋದು ಇಂಟ್ರೆಸ್ಟ್ ಮತ್ತೆ ಗ್ರಾಮ ಸಭೆ ಬಂದಿರಂದ್ರ ಎಲ್ಲರೂ ನಾನು ಧನ್ಯವಾದನ ಅರ್ಪಿಸ್ತೇನೆ. ನೀವು ಮಾಡಿರ್ತಕ್ಕಂಥ ಕೆಲಸ ನೀವೇ ಎಲ್ಲಿ ಮಾಡಿದಿರಿ ಅನ್ನೋದು ಗುರುತು ಹಿಡ್ಲಿಕ್ಕೆ ನೀವು ಈ ಗ್ರಾಮ ಸಭೆಗೆ ಬಂದಿರಂದ್ರೆ ಬಹಳ ಸಂತೋಷದ ವಿಷಯ. ಈ ರೀತಿಯಾಗಿ ನೀವು ಮುಂದೆ ಕೂಡ ಈ ಒಂದು ಕೆಲಸ ಕೊಡುವಂತ ವ್ಯವಸ್ಥೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಆಗ್ತದೆ ಅಂತ ಹೇಳಿ ನಾನು ಭರವಸೆ ಕೊಡ್ತೀನಿ.
ಯಾರಾದ್ರೂ ಕಾಲ್ ಮಾಡಿದ್ರೆ ನಾನ್ ರೆಸ್ಪಾನ್ಸ್ ಕೊಟ್ಟಿದ್ದೀನ ಕೊಟ್ಟಿಲ್ಲ ಅನ್ನೋದಕ್ಕೆ ನಮ್ ಬಸವರಾಜ್ ಸಾಕ್ಷಿಯಾರ. ಎಲ್ಲೋದ್ರು ಬಸವರಾಜ್? ಈಗ ಇಲ್ಲ ನೋಡ್ರಿ ಬಸವರಾಜ್. ಬಸವರಾಜ್ ಹಿಂಗ್ ಫೋನ್ ಹಚ್ತಾರಂದ್ರ ಅದು ನಾ 10ನೇ ರಿಂಗಿಗೆ ನಾ ಎತ್ತಬೇಕು, ಹಂಗ ಫೋನ್ ಹಚ್ತಾರ. ಕುಡ್. ಓಕೆ, ಎಲ್ರಿಗೂ ಈ ಯೋಜನೆ ಬಗ್ಗೆ ಗೊತ್ತಿದೆ. ಮತ್ತೂ ಕೂಡ ಈ ಯೋಜನೆ ಕುರಿತು ಒಂದೆರಡು ಮಾತಾಡ್ಲಿಕ್ಕೆ ನಂಗ ಈ ಒಂದು ವೇದಿಕೆ ಮೇಲೆ ಅವಕಾಶ ಕೊಟ್ರ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಹಲವಾರು ಯೋಜನೆಗಳಿದಾವ. ಪ್ರತಿಯೊಂದು ಕುಟುಂಬಕ್ಕೆ 100 ದಿನ ಕೆಲಸ ಕೊಡುವಂತಾದ ಗ್ಯಾರಂಟಿ ಯೋಜನೆ ಅಂತಂದ್ರೆ ಯಾವುದು ಅಂತಂದ್ರೆ ಉದ್ಯೋಗ ಖಾತ್ರಿ. ಪ್ರತಿಯೊಂದು ಕುಟುಂಬಕ್ಕೆ 100 ದಿವಸ, ಈ ಬೆಂಗಳೂರಿನಾಗಂತೂ ಎಲ್ರಿಗೂ 100 ದಿವಸ ಕಂಪಲ್ಸರಿ ಮಾರ್ಚ್ ವರೆಗೂ ಆಗ್ತವೆ. ಹಿಂದೆ ಆಗಿದಾವೆ, ಮುಂದೆ ಕೂಡ ಆಗ್ತವೆ. ಈ ಯೋಜನೆ ಲಾಭ ಏನೇನಿದೆ? ಬರೀ ನೀವು ಕೂಲಿ ಕೆಲಸ ಅಷ್ಟೇ ಅಲ್ಲ, ರೈತರಿಗೂ, ಪ್ರತಿಯೊಂದು ರೈತರಿಗೂ 5 ಲಕ್ಷದವರೆಗೆ ಅವರ ಒಂದು ಜೀವಿತಾವಧಿಯಲ್ಲಿ 5 ಲಕ್ಷದವರೆಗೂ ಅವರಿಗೆ ತಮ್ಮ ಹೊಲದಲ್ಲಿ ಏನೇನ್ ಬೇಕು, ಏನೇನ್ ಸವಲತ್ತು ಬೇಕು, ಆಮೇಲೆ ಈ ಯೋಜನೆಯಲ್ಲಿ ಸರ್ಕಾರದಿಂದ ಏನ್ ಕೊಡ್ತಾ ಇದ್ದಾರೆ ಅಂತಂದ್ರ ಈಗಾಗಲೇ ಗೊತ್ತಿದೆ ಎಲ್ರಿಗೂ, ಸಸಿ ನಡೆಸಿಕೊಳ್ಳೋದು, ಆಮೇಲೆ ಕ್ಷೇತ್ರದ ನಿರ್ಮಾಣ, ದನದ ಕೊಟ್ಟಿಗೆ, ಕುರಿ ಶೆಡ್, ಆಮೇಲೆ ಬಾವಿ, ತೆರೆದ ಬಾವಿ, ಇಷ್ಟೆಲ್ಲ ಕೆಲಸಗಳು ಎದರಲ್ಲಿವೆ ಅಂದ್ರೆ ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿವೆ. ಇದರ ಲಾಭ ಕೆಲವೊಬ್ರಿಗೆ ಗೊತ್ತಿರ್ಲಿಕ್ಕಿಲ್ಲ. ಗೊತ್ತಿಲ್ಲದ್ರು ಈ ಒಂದು ಗ್ರಾಮ ಸಭೆಯಲ್ಲಿ ತಾವು ತಿಳ್ಕೊಂಡು ಗ್ರಾಮ ಪಂಚಾಯತಿಯಲ್ಲಿ ತಮ್ಮ ಹೆಸರು ಕೊಟ್ಟು ನಮ್ಗೆ ಇದು ಕೆಲಸ ಬೇಕ್ರಿ ಅಂತ ಹೇಳಿ ತಾವು ಅರ್ಜಿ ಕೊಡ್ಬೋದು. ಈಗ ಬರುವ ಒಂದು ಅಕ್ಟೋಬರ್ 2ರಿಂದ ಮತ್ತೆ ವಿಶೇಷ ಗ್ರಾಮ ಸಭೆ ಸ್ಟಾರ್ಟ್ ಆಗ್ತದ. ಆ ಒಂದು ಗ್ರಾಮ ಸಭೆಯಲ್ಲಿ ತಮ್ಮ ಕೆಲಸವನ್ನು ಮುಂದಿನ ಯೋಜನೆಯಲ್ಲಿ ಇಟ್ಟುಕೊಳ್ತಾರೆ. ಇದಲ್ಲದೆ ಇನ್ನು ಹಲವಾರು ತಮ್ಮ ಒಂದು ಭೂಮಿ ತಂಪಿರೋದಕ್ಕೋಸ್ಕರ, ತಮ್ಮ ಕೂಲಿ ಕೊಡೋದಕ್ಕೋಸ್ಕರ ಚೆಕ್ ಡ್ಯಾಮ್ ಹೂಳು ತೆಗೆದಿದೆ, ನಾಲಾ ಟರ್ನಿಂಗ್ ಇದೆ, ಇವೆಲ್ಲ ತಾವು ಕೆಲಸ ಮಾಡ್ತಾ ಇದ್ದೀರಿ ಆಲ್ರೆಡಿ. ನೀವು ಕೆರೆ ಹೂಳ ಎತ್ತುವುದಿದೆ, ಅನೇಕ ಯೋಜನೆಗಳು. ಯಾವುದೇ ಒಂದು ಯೋಜನೆಯಲ್ಲಿ ಇಷ್ಟೊಂದು ಕೆಲಸ ಇಲ್ಲ. ಊರು ಹೊರಗಡೆನೂ ಅಷ್ಟೇ ಕೆಲಸ ಇದೆ, ಊರು ಒಳಗಡೆನೂ ಅಷ್ಟೇ ಕೆಲಸ ಇದೆ. ಇದರ ಉಪಯೋಗ ತಾವೆಲ್ಲರೂ ತಗೊಳ್ರಿ. ಇಂಥ ವಿಶೇಷ ಯೋಜನೆ ಯಾವುದೇ ಒಂದು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಒಂದೇ ಒಂದು ಯೋಜನೆ ಕಟ್ಟ ಕಡೆ ವ್ಯಕ್ತಿಗೆ ತಲುಪೋ ಯೋಜನೆ ಅಂದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ. ಅದಕ್ಕ ಈ ಒಂದು ಯೋಜನೆ ಎಲ್ಲರೂ ಲಾಭ ಪಡ್ಕೊಳ್ರಿ. ಮುಂದೆ ಕೂಡ ತಾವೆಲ್ಲರೂ ಈ ರೀತಿಯಾಗಿ ಒಗ್ಗಟ್ಟಾಗಿ ಕೆಲಸ ಮಾಡಿ, ಈ ಕೆಲಸ ಇರೋದೇ ನಿಮ್ ಕಡೆ ಅಂತ ಹೇಳ್ತಾ ಒಂದೆರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಧನ್ಯವಾದ ಅರ್ಪಿಸ್ತೇನೆ.
ಈ ಯೋಜನೆ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿರ್ತಕ್ಕಂತಹ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಧನ್ಯವಾದಗಳು. ಈಗ ಮುಂದುವರೆದು ಯೋಜನಾವಾರು ನಮ್ಮಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ 15ನೇ ಹಣಕಾಸು, ರಾಜ್ಯ ಹಣಕಾಸು ಆಯೋಗದ ಅನುದಾನಕ್ಕೆ ಸಂಬಂಧಿಸಿದಂತೆ ಆ ಯೋಜನೆಗಳ ಗುರಿ ಉದ್ದೇಶಗಳು ಮತ್ತೆ ಯಾವ ಕಾಮಗಾರಿಗಳನ್ನ ಕೈಗೊಳ್ಳಲಿಕ್ಕೆ ಅವಕಾಶಗಳನ್ನ ಕಲ್ಪಿಸಿಕೊಡಲಾಗಿದೆ ಅನ್ನೋ ವಿಚಾರದ ಕುರಿತು ಶ್ರೀಯುತ ದೇವಿದಾಸ್, ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರು, ಜಿಲ್ಲಾ ಪಂಚಾಯತ್ ಬೀದರ್, ಇವರು ಕೂಲಿ ಕಾರ್ಮಿಕರಿಗೆ ಮತ್ತು ಗ್ರಾಮಸ್ಥರಿಗೆ ಮಾಹಿತಿ ನೀಡಬೇಕಾಗಿ ಅವರಲ್ಲಿ ಕೋರ್ತಾರೆ.
ಎಲ್ಲರಿಗೂ ನಮಸ್ಕಾರ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ 15ನೇ ಹಣಕಾಸು ಮತ್ತು ರಾಜ್ಯ ಹಣಕಾಸು ಯೋಜನೆಯ ಒಂದು ಗ್ರಾಮ ಸಭೆಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯ ಪರವಾಗಿ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಅರ್ಧ ತಾಸು ಎಲ್ಲರೂ ಸೈಲೆಂಟ್ ಇರ್ಬೋದಾ? ಒಂದು ಅರ್ಧ ಗಂಟೆ. ಏನಿದು ಗ್ರಾಮ ಸಭೆ ಅಂತ ಕರೆಸಿದಾರ, ಎಲ್ಲರೂ ಬರೀ ಮಾತಾಡ್ಲತ್ತಾರೆ, ಏನ್ ಗ್ರಾಮ ಸಭೆ ಅನ್ನೋದು ಎಲ್ಲರಿಗೂ ಕುತೂಹಲ. ಹೋದ ವರ್ಷ ನೀವು ಗ್ರಾಮ ಸಭೆದಾಗ ಇದ್ದಿರ್ಬೋದು, ಕೆಲವೊಬ್ರು ಇರ್ಲಿಕ್ಕಿಲ್ಲ. ಈ ಗ್ರಾಮ ಸಭೆ ಲೆಕ್ಕಪತ್ರ ಗ್ರಾಮ ಸಭೆ. ಯಾವ್ದು ಗ್ರಾಮ ಸಭೆ ಇದು? ಲೆಕ್ಕಪತ್ರ. ನೀವೇ ಕುಂತ ಮಾತಾಡ್ತಾರಲ್ಲ ಅಲ್ಲಿ ಇಲ್ಲಿ, ಏನಾಗ್ಲತ್ತೋ ಪಂಚಾಯತ್ ಗೊತ್ತಿಲ್ಲ, ಏನ್ ಖರ್ಚಾಗ್ಲತ್ತೋ, ಎಕಡೆ ಹೋಗ್ಲತ್ತೋ, ಏನ್ ಮಾಡ್ಲತ್ತೋ, ಯಾರಿಗೆ ಆಗ್ತಿಲ್ಲತ್ತೋ ಗೊತ್ತಾಗಲ್ಲ ಅಂತದ. ನಾವೀಗ ಮಾತಾಡ್ತೀವಿ. ಅದನ್ನ ಒಂದು ವರ್ಷದಲ್ಲಿ, ಹೋದ ವರ್ಷ ಉದ್ಯೋಗ ಖಾತ್ರಿದಾಗ, 15ನೇ ಹಣಕಾಸದಾಗ ಮತ್ತು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಅನುದಾನ ಅದ್ರಲ್ಲಿ ಎಲ್ಲೆಲ್ಲ ಖರ್ಚು ಮಾಡಿದಾಗ ಎಷ್ಟು ಖರ್ಚಾಗ್ಯದ, ಆ ಮಾಡಿದಂತ ಕೆಲಸ ಕರೆಕ್ಟ್ ಆಗ್ಯದ ಇಲ್ಲ ಅಂತ ತಿಳ್ಕೊಳ್ಳತಕ್ಕಂಥ ಗ್ರಾಮ ಸಭೆ ಇದು ಒಂದೇ. ಯಾವುದು? ಸಾಮಾಜಿಕ ಪರಿಶೋಧನೆ. ಇದು ನಮಗಾಗಿ ನಿಮಗಾಗಿ. ಜಾಬ್ ಕಾರ್ಡ್ ಸಿಕ್ಕದ ಇಲ್ಲ, ಸಿಕ್ಕಿಲ್ಲ ಅಂದ್ರೆ ಯಾಕೆ ಸಿಕ್ಕಿಲ್ಲ ಕೇಳ್ತಕ್ಕಂಥ ಗ್ರಾಮ ಸಭೆ. ನಾ ಕೆಲಸ ಕೇಳಿದ 15 ದಿನ ನನಗೆ ಕೆಲಸ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಇವತ್ತು ಕೇಳ್ತಕ್ಕಂಥದ್ದು ಕೇಳ್ಬೋದಾ? ಅದಕ್ಕೆ ಕೇಳಕ್ಕಿದೆ ಗ್ರಾಮ ಸಭೆ. ಉದ್ಯೋಗ ಖಾತೆಗೆ ಸಂಬಂಧಪಟ್ಟ ನಮ್ಮೂರ ಕೆರೆ ಆಗಿಲ್ಲ, ಆಟದ ಮೈದಾನ ಆಗಿಲ್ಲ, ಎಷ್ಟು ಖರ್ಚಾಗುತ್ತೋ ಗೊತ್ತಿಲ್ಲ, ಅದನ್ನೆಲ್ಲ ಕೇಳ್ತಕ್ಕಂಥದ್ದು ಇದು ಸೋಷಿಯಲ್ ಆಡಿಟು, ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ. ಇದು ಉದ್ಯೋಗ ಖಾತ್ರಿ. ಈ ಉದ್ಯೋಗ ಖಾತ್ರಿ ಯೋಜನೆ ಗುರಿ ಒಂದೇ ಉದ್ದೇಶ ಏನು? ತುಳಿತಕ್ಕೆ ಒಳಗಾದವರು ಒಂದು ಹೊತ್ತು ಊಟಕ್ಕಾಗಿ ಏನು ಪರದಾಡ್ತಾರೆ, ಕೆಲಸನೇ ಸಿಗಲ್ಲ, ಸಾಯಂಕಾಲ ನಮ್ಮ ಮಕ್ಕಳಿಗೆ ನಾನು ಏನು ಉಳಕ್ ಹಾಕ್ಬೇಕು ಅಂತೇನು ಕಣ್ಣೀರು ಹಾಕ್ತಾವೋ ಅಂತ ಕುಟುಂಬಗಳು ಕೆಲಸ ಬಯಸಿ ಗ್ರಾಮ ಪಂಚಾಯತಿಗೆ ಬಂದಾಗ ಪಂಚಾಯತಿಯವರು ನಮ್ಮಲ್ಲಿ ಕೆಲಸ ಇಲ್ಲ ಅಂತ ಹೇಳಂಗಿಲ್ಲ.
ಒಂದು ಆರ್ಥಿಕ ವರ್ಷದಲ್ಲಿ 100 ದಿನ ಒಂದು ಕುಟುಂಬ ಕೊಡಬೇಕು ಅಂತಿದೆ. ಯಾವತ್ತು ನಿಮಗೆ ರೈತರು ಹೊಲಗಳಲ್ಲಿ ಊರಾಗ ಬಿಟ್ಟಿ ಕೆಲಸಗಳು, ಕದಿ ಸುಟ್ಟಿಗಳು ರಾಶಿ ಮಾಡ್ತಕ್ಕಂಥ ಯಾವ ಕೆಲಸ ಸಿಗಲಿಲ್ಲ ಅಂದಾಗ ನಮ್ಮ ಪಂಚಾಯತಿ ಬಂದು ನೀವು ಕೇಳಿದಾಗ ಆ ಕೆಲಸ ನಾವು ನಿಮ್ಗೆ ಕೊಡಬೇಕು. ಅವತ್ತಿದ್ದು ಒಂದು ಹೊತ್ತಿದ್ದು ಕೂಳು ಸಿಗಂಗಾಗ್ಬೇಕು, ಹೌದಿಲ್ರಿ? ಆ ಕೆಲಸ ಮಾಡ್ತಕ್ಕಂಥದ್ದು, ಆ ಸೇವೆ ಮಾಡ್ತಕ್ಕಂಥವ್ರು ನಾವು ನೀವು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ನಿಮ್ಮ ಸೇವೆ ಮಾಡಕ್ಕಿದ್ದೀವಿ ನಾವು. ಸೊ ನೀವು ಕರೆಕ್ಟ್ ಆಗಿ ಗ್ರಾಮ ಪಂಚಾಯತಿ ಬಂದು ಕೇಳಿದ ಗ್ರೂಪ್ ವೈಸ್ ಒಂದೊಂದು ಗ್ರೂಪ್ಗಳೇನೋ ನಿಮ್ಮಲ್ಲಿ ಒಂದೇನು ಸಂಘಗಳು ಮಾಡ್ಕೊಂಡಿಲ್ಲ, 50 ಮಂದಿ ಮೇಲೆ ಒಬ್ಬರು ಮೇಟಿ, ಆ ಮೇಟಿ ಬಂದು ಇದನ್ನು ಕೇಳಿ ಕೆಲಸ ಕೊಡಿಸ್ತಕ್ಕಂಥ ಜವಾಬ್ದಾರಿ ಅವ್ರದ್ದು. ಇದು ಉದ್ಯೋಗ ಖಾತ್ರಿ ಇಲಾಖೆ. ನೀವು ಹೊಲ ಇದ್ದವರಿಗೆ ಬಂಡಿಗೆ ಯಾಕೆ ಮಾಡಿಲ್ಲ ಅಂತ ಕೇಳೋಂಥ ಅಧಿಕಾರದ, ದನಗಳಿದ್ದವರು ನಂಗೆ ದನ ಕೊಟ್ಟಿ ಯಾಕೆ ಕೊಟ್ಟಿಲ್ಲ, ನಾ 10 ಸಲ ಹೆಸರು ಬರ್ತೀವಿ ನಂಗೆ ದನ ಕೊಟ್ಟಿ ಮಾಡಕ್ ಕೊಟ್ಟಿಲ್ಲ, ನಾನು ಸರ್ಕಾರಿ ಉಪಕರಣ ಕೆಲಸ ನಮ್ಮಲ್ಲಿ ಕೆಲಸ ನಾವು ಮಾಡ್ಕೊಂಡ್ರೆ ಅದು ನನಗೆ ಸಿಕ್ಕಿಲ್ಲ ಅಂತದ್ದು ಇವತ್ತು ಕೇಳ್ತಕ್ಕಂಥದ್ದು. ಇದು ಸಾಮಾಜಿಕ ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಭೌಗೋಳಿಕ ಪ್ರದೇಶ ಅನುಗುಣವಾಗಿ ಮತ್ತೆ ಜನಸಂಖ್ಯೆಯ ಆಧಾರದ ಮೇಲೆ ನಮ್ಮೂರಾಗ ಎಷ್ಟು ಕುಟುಂಬಗಳವ, ಎಷ್ಟು ಮಂದಿ ಇದ್ದೀವಿ ಅದನ್ನೇ ಲೆಕ್ಕ ಹಾಕಿ ಕೇಂದ್ರ ಸರ್ಕಾರ ರೊಕ್ಕ ಕಳಿಸ್ತದೆ. ಎದಕ್ಕ? ಕುಡಿಯ ನೀರಿನ ವ್ಯವಸ್ಥೆ, ಸ್ವಚ್ಛತೆಗಾಗಿ, ಆರೋಗ್ಯಕ್ಕಾಗಿ, ಶಿಕ್ಷಣಕ್ಕಾಗಿ, ಈ 4 ಕ್ಷೇತ್ರಗಳಲ್ಲಿ ಆ ದುಡ್ಡನ್ನು ನಾವು ಖರ್ಚು ಮಾಡಬೇಕು. ಗ್ರಾಮ ಪಂಚಾಯತಿಯವರು ಮೋಟಾರ್ ಸುಟ್ಟರು ಮೋಟಾರ್ ರಿಪೇರಿ ಮಾಡ್ತಾರೆ, ಪೈಪ್ ಹೊಡೆದ್ರು ಪೈಪ್ ನಮ್ಮ ಅಂಗಡಿ ಸತ್ತ ನಾವು ನಾಲೆ ಬಿಡ್ತಾವೆ, ಇದು ಪಂಚಾಯತ್ ನಾಲಿ ಅಂತ ತಿಪ್ಪಾಗಿ ಬೇಕಾಗಿಲ್ಲ, ಎಲ್ಲೊಂದ್ ಕಡೆ ಗುಂಡಿ ಮಾಡಿ ಬೇಕಾಗಿಲ್ಲ. ನೀರು ಎಲ್ಲ ಹುಡುಕಂದು ನಾಲಿ ಭರ್ತಿ ಮಾಡಿ ಪಂಚಾಯತ್ ನಾಲಿನೇ ಸಾಫ್ ಮಾಡಿ ವಾಸು ಗಂಧ ಮತ್ತೆ ಅಟ್ಕೋ ಬರ್ತಾರೆ ಹೋಗೋಣ ನಾಲಿ. ಬಟ್ ಗಂಧ ಯಾರ ಮನೆ ಮುಂದೆ ಇರ್ತದ? ನನ್ನ ಮನೆ ಮುಂದೆ. ಅದನ್ನ ಅರ್ಥ ಮಾಡ್ಕೊಂಡಿಲ್ಲ. ಕೋಳಿ ಫಂಕ್ಷನ್ ಮಾಂಸ ನೀರಲ್ಲಿ ಮೈ ತೊಳೆದ ನೀರಲ್ಲೇ ಸಣ್ಣ ಪರ್ಗಳಿಗೆ ಅಲ್ಲೇ ಕೂಸಲ್ಲೇ ಹೆಲ್ಸೋದು. ಹಿಂಗಾಗಿ ನಮ್ದು ಆರೋಗ್ಯ ಎಲ್ಲ ಹಾಳಾಗ್ತದೆ. ಅಂತಂದ್ರೆ ಖರ್ಚು ಮಾಡಕ್ಕ ಅಂದ್ರೆ ಹಂಗ ಖರ್ಚು ಮಾಡಕ್ಕದ ಅಂತ ಕೇಳಿ ದಿನ ಹುಡುಗಿ ತಂದು ಅಲ್ಲೇ ಹಾಕಿಲ್ಲ. ಅದು ನೀವು ಅದ್ರಾಗ ಹಾಕಲ್ದಂಗೆ ನೀವು ರೊಕ್ಕ ಬಚಾಯಿಸ್ತೀರಿ ಅಂದ್ರೆ ಹೊಸ ಗಲಿಗಳಾಗಿರ್ಲಿ, ಹೊಸ ಏರಿಯಾಗ ಅವ್ರು ಕುಡಿಯಕ್ಕೆ ನೀರ್ ಬೇಕು. ನಮ್ಮ ಅಣ್ಣ ಜಗಳ ಮರ್ದಿನ ಮದಿಯಾಗ ಮರ್ದಿನ ಬಗಲಾಗ ಹೋಗ್ಬಿಡ್ದಾನೆ ತಗಡ ಹಾಕೋ, ಅವನಿಗೆ ನೀರಿನ ವ್ಯವಸ್ಥೆ ಮಾಡ್ಬೇಕು. ಅವ್ನಿಗೆ ನಮ್ಮ ಮನೆ ಮುಂದಿನ ಚಳಿ ಅವಾಗ ಮನೆಗೆ ಹೊರಗೆ ಹಾಕತ್ತೆ ನನ್ನ ಮಗನಿಗೆ ಸೊಸಿಗೆ ಅದು ಮಾಡ್ಬೇಕಲ್ಲ. ನೀವು ಇದನ್ನೆಲ್ಲ ತಂದಿಟ್ಟು ಹೋದಾಗ ಈ ಉಳಿದ ರೊಕ್ಕ.